ಹಾಯ್, ನಮಸ್ತೆ, welcome back to U S women's fashion. ನಾನು ಉಷಾ. ಮ್, ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂಥ ಡ್ರೆಸ್ ಬಂದು ನಿಮ್ಮೆಲ್ಲರಿಗೂ ತುಂಬ ಖುಷಿ ಆಗೋವಂಥ ಡ್ರೆಸ್. ಯಾಕಂದರೆ ನಾನು ಇಷ್ಟು ದಿನ ವೀಡಿಯೋಸಲ್ಲಿ ಯಾವುದು ಪ್ಲಸ್ ಸೈಜಸ್ಸು ಡ್ರೆಸ್ಗಳನ್ನ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಸೊ ನಾನಿವಾಗ three X L to six X L ತನಕ ಇರುವಂಥ ಡ್ರೆಸ್ಗಳನ್ನ ತೋರಿಸ್ತೀನಿ, ಆಯಿತಾ? ನೋಡೋಣ ಬನ್ನಿ. ಅದರಲ್ಲೂ ಪ್ಯೂರ್ ಕಾಟನ್ ಇರುವಂಥ ಡ್ರೆಸ್ಸು ನಾನು ತೋರಿಸ್ತಾ ಇರುವಂಥದ್ದು. ಹಾಗೆ ತ್ರೀ ಪೀಸ್ ಸೆಟ್ಟು. ಈಗ ನೋಡಿ, ನಾನಿವಾಗ ತೋರಿಸ್ತಾ ಇರುವಂಥ ಸೈಜ್ ಬಂದು three X L forty six size. Okay, ಇದೆಲ್ಲವೂ ನಿಮಗೆ ರೇಯಾನ್, ಇದು ಮಾತ್ರ ಸ್ವಲ್ಪ ರೇಯಾನ್ ಮಿಕ್ಸ್ ಇದೆ, ಫಾಯಿಲಿ ಪ್ರಿಂಟ್ ಇದೆ, ನಿಮಗೆ ಲೇಸ್ ವರ್ಕ್ ಇದೆ ಸ್ಲೀವ್ಗೆ, ಹಾಗೆ ಬಾಟಮಲ್ಲೂ ಕೂಡ ಲೇಸ್ ವರ್ಕ್ ಬಂದಿದೆ. ಓಕೆ, ಇದಕ್ಕೆ ನಿಮಗೆ ಪ್ಯಾಂಟ್ ಹೇಗೆ ಬರುತ್ತೆ ಅಂತ ನೋಡಿ ತೋರಿಸ್ತೀನಿ. ಇದು ತ್ರೀ ಎಕ್ಸ್ ಎಲ್ ಸೈಜ್. ಓಕೆ, ತುಂಬ ಜನ ಕೇಳ್ತಾ ಇದ್ರಿ ಪ್ಲಸ್ ಸೈಜಸ್ಸಲ್ಲಿ ಹಾಕಿ ಮೇಡಮ್ ಅಂತ, ನಾನು ಹಾಕಿರಲಿಲ್ಲ. ಸೊ ಅದಕ್ಕೆ ದುಪ್ಪಟ್ಟ ಬಂದು ನಿಮಗೆ ಈ ಥರ ಚೆಕ್ಸ್ ಪ್ಯಾಟರ್ನಲ್ಲಿರೋ ಒಂದು ಕಾಟನ್ ದುಪ್ಪಟ್ಟ, ಆಯಿತಾ? ಇದರಲ್ಲೇ ನಾನು ನಿಮಗೆ ಕಲರ್ಸ್ ತೋರಿಸ್ತೀನಿ ನೋಡಿ. ನಿಮಗೆ ಅದರಲ್ಲೆಲ್ಲವೂ three X L, four X L, five X L, six X L, okay, ಇಷ್ಟು ಸೈಜಸ್ಸು ಸಿಗುತ್ತೆ. ಸೊ ನೆಕ್ಸ್ಟ್ ಸೈಜ್ ಬಂದು ಇದು ಆ್ಯಕ್ಚುಲಿ ಫಿಫ್ಟಿ ಟೂ ಸೈಜ್ ನಾನು ತೋರಿಸ್ತಾ ಇರೋದು. ಇದು ನಿಮಗೆ ನೋಡಿ, ಇದರಲ್ಲೂ ಕೂಡ three four five six X L ಸಿಗುತ್ತೆ. ಯೋಕ್ ಪಾಟ್ ಈ ಥರ ಡಿಸೈನ್ ಇದೆ, ಪ್ಯೂರ್ ಕಾಟನ್ ಇದು. ಸ್ಲೀವ್ ನಿಮ್ಗೆ ಈ ಥರ ಗೋಟಾಪಟ್ಟಿ ವರ್ಕ್ ಬರುತ್ತೆ, ಈ ಥರ ಬರುತ್ತೆ. ಓಕೆ, ಸೈಜಸ್ ಗೊತ್ತಾಗ್ತಾ ಇದೆ ಅಲ್ವಾ? ಸೈಜಸ್ ಏನಿದೆ ಅಂದರೆ ನೀವು ನಿಮ್ಮದು ಏನು ಸೈಜ್ ಇರುತ್ತೆ ಅದಕ್ಕಿಂತ ಒಂದು ಸೈಜು ದೊಡ್ಡ ತಗೊಳ್ಳಿ, ಯಾಕಂದರೆ ಕಾಟನ್ ಇರೋದ್ರಿಂದ ಶ್ರಿಂಕ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಪ್ಯಾಂಟ್ ಕೂಡ ಅಷ್ಟೇ, ಆಲ್ಮೋಸ್ಟ್ ಈ ಒಂದು ಪಾರ್ಟಲ್ಲಿ ಆಗಲ್ಲ ಅಂತ ಹೇಳೋದು ಜಾಸ್ತಿ ಕಂಪ್ಲೇಂಟ್ಸ್ ಇದೆ. ಬಟ್ ಇದು ಈ ಥರ ಶೇಪ್ ಇರೋದ್ರಿಂದ ನಿಮಗೆ ತೊಂದರೆ ಇಲ್ಲ, ಆರಾಮಾಗುತ್ತೆ. ಓಕೆ, ಇದು ಕೂಡ ನೋಡಿ ಕಾಟನ್ ಇರೋದ್ರಿಂದ ನಿಮಗೆ ದುಪ್ಪಟ್ಟ ಲೆಂತಿ ದುಪ್ಪಟ್ಟ ಬರುತ್ತೆ, ಹಾಗೆ ಪ್ಯೂರ್ ಕಾಟನ್. ಓಕೆ, ಇದರಲ್ಲೂ ನಾನು ಹೇಳ್ದಾಗೆ ನಿಮಗೆ ತ್ರೀ ಫೋರ್ ಫೈವ್ ಸಿಕ್ಸ್ ಮೂರು ಸೈಜಸ್, ನಾಲ್ಕು ಸೈಜಸ್ ಸಿಗುತ್ತೆ. ಸೈಜ್ ಮಾತ್ರ ನೀವು ಒಂದು ಸೈಜು ದೊಡ್ಡ ತಗೊಳ್ಳಿ. ಎಕ್ಸೆಲ್ ತಗೋತಾ ಇದ್ರೆ ಡಬಲ್ ಎಕ್ಸೆಲ್ ತಗೊಳ್ಳಿ, ಡಬಲ್ ಎಕ್ಸೆಲ್ ಅಂದರೆ ತ್ರೀ ಎಕ್ಸೆಲ್ ತಗೊಳ್ಳಿ, ಈ ಥರ ನೋಡಿ. ನೆಕ್ಸ್ಟ್ ಪ್ಯಾಟ್ರನ್ ಈ ಒಂದು ಡ್ರೆಸ್ಸು. ಹಾಗೆ ನಿಮಗೆ ಯೋಕ್ ಪಾಟ್ ಈ ಥರ ಡಿಸೈನ್ ಬರುತ್ತೆ, ಸ್ಲೀವಲ್ಲಿ ಈ ಥರ ಪ್ಯಾಚ್ ವರ್ಕ್ ಬಂದು ಲೇಸ್ ವರ್ಕ್ ಬಂದಿದೆ, ಹಾಗೆ ಬಾಟಮಲ್ಲಿ ಕೂಡ ಇದೆ. ಅದಕ್ಕೂ ಕೂಡ ನಿಮಗೆ ಕಾಟನ್ ದುಪ್ಪಟ್ಟ ಬರುತ್ತೆ, ಕಾಟನ್ ಪ್ಯಾಂಟ್ ಬರುತ್ತೆ. ಓಕೆ, ಪ್ಯಾಂಟ್ ಲೆಂತು ವಿಡ್ತು ಇದೆಲ್ಲವೂ ನಾನು ಹೇಳಿರೋ ಥರ ಸೈಜಸ್ ತೊಗೊಂಡ್ರೆ ನಿಮಗೆ ಆರಾಮಾಗುತ್ತೆ. ಸೊ ಇದೆಲ್ಲವೂ three four five six X L ಅಲ್ಲಿ ಸಿಗುವಂಥ ನಿಮಗೆ ಡ್ರೆಸ್ಗಳು. ಯಾರಿಗಾದ್ರೂ ಇಷ್ಟ ಆದರೆ ಆದಷ್ಟು ಬೇಗ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವೀಡಿಯೋನಲ್ಲಿ ನಾನು ಸಿಗ್ತೀನಿ. Thank you.